Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಶಿವಪ್ರಸಾದ್ ಮಲೆಬೆಟ್ಟು. ಕಳೆದ 2 ತಿಂಗಳಿಂದ ಒಂದು ಸಬ್ಜೆಕ್ಟ್ ಮೇಲೆ ಫೋಕಸ್ ಮಾಡ್ತಾ ಜನರ ಮನೆ ಪಕ್ಕದಲ್ಲಿ ಕೈತೋಟ ಮಾಡುವಂಥದ್ದು ಹೇಗೆ ಅನ್ನುವಂಥ ಸಂಗತಿಗಳನ್ನು ತೋರಿಸ್ತಾ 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 ತುಂಬಾ ಜನರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡಿದ್ದೇವೆ. ಅದರಲ್ಲಿ ಒಂದೊಂದು ವಿಚಾರಗಳು ಕೂಡ ಒಂದೊಂದು ಅದ್ಭುತವಾಗಿರುವಂಥ ಸಂಗತಿಗಳು. ತುಂಬಾ ಜನ ರೈತರಿಂದ ತಿಳ್ಕೊಂಡಿರುವಂಥದ್ದು, ಒಂದಷ್ಟು ನಾವು ಪ್ರಯೋಗ ಮಾಡಿರುವಂಥದ್ದು, ಬೇರೆ ಬೇರೆ ಸಂಗತಿಗಳು ನಿಮಗೆ ತೋರಿಸಿದ್ದೇವೆ. ಆದ್ರೆ ಅದರಲ್ಲಿ ಒಂದು ಗುರುತಿಸುವಂತ ಸಂಗತಿ ಏನು ಅಂತ ಹೇಳಿದ್ರೆ, ಅದರಲ್ಲಿ 2 ವಿಡಿಯೋಗಳು ಬಸಳೆ ಬಗ್ಗೆ ಮಾಡಿರುವಂಥದ್ದು. ಒಂದು ವಿಡಿಯೋ ಬಸಳೆ ನೆಡುವಂಥದ್ದು ಹೇಗೆ ಅನ್ನುವಂಥದ್ದು ಮಾಡಿರುವಂಥದ್ದು. ಎರಡನೇದಾಗಿ ಬಸಳೆಗೆ ಹಾಕುವಂಥ ಗೊಬ್ಬರಗಳು ಮತ್ತು ಸಣ್ಣ ಸಣ್ಣ ಟೆಕ್ನಿಕ್ಗಳ ಬಗ್ಗೆ ಹೇಳಿರುವಂಥದ್ದು. ಈ 2 ವಿಡಿಯೋಗಳು ಆ ಬಸಳೆ ನೆಡುವಂಥದ್ದು ಸುಮಾರು ಒಂದು 85,000 ಜನ, ಬಸಳೆಯ ಟೆಕ್ನಿಕ್ಗಳ ಬಗ್ಗೆ ಹೇಳಿರುವಂಥದ್ದು 45,000 ಜನ ಅದನ್ನು ನೋಡಿದ್ರು. ಅಂದ್ರೆ ಕೈತೋಟದಲ್ಲಿ ಬಸಳೆಗೆ ಇಷ್ಟು ಮಹತ್ವ ಇದೆ ಅಂತ ಹೇಳಿ ಅದರ ವ್ಯೂವರ್ಸ್ಗಳ ಮುಖಾಂತರ, ಜನರ ಇಂಟ್ರೆಸ್ಟ್ ಮುಖಾಂತರ ನಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೆಚ್ಚಾಗಿ ಪ್ರತಿ ಮನೆಗಳಲ್ಲಿ ಬಸಳೆಯನ್ನು ಉಪಯೋಗ ಮಾಡ್ತಾರೆ. ಆದ್ರೆ ವಿಡಿಯೋಗಳಲ್ಲಿ ತುಂಬಾ ಜನರು ಕಮೆಂಟ್ ಹಾಕಿರುವಂತದ್ದು, ಅದಕ್ಕೊಂದು ರೋಗ ಬರುತ್ತೆ, ಎಲೆ ಚುಕ್ಕಿ ರೋಗ ಅಂತ ಹೇಳಿ. ಅಡಿಕೆಗೆ ಮಾತ್ರ ಅಲ್ಲ, ಬಸಳೆಗೆ ಬರ್ತದೆ. ಅದೇ ರೀತಿಯಲ್ಲಿ ಅದರ ಫಾರ್ವರ್ಡ್ ಆಗಿ ಅದು ದಂಟಿಗೆ ಚುಕ್ಕಿ ಬರ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಈ ರೋಗಕ್ಕೆ ಪರಿಹಾರ ಏನು ಅನ್ನುವಂಥದ್ದನ್ನು ತುಂಬಾ ಜನರು ಕೇಳಿದ್ರು. ಹಾಗೆ ಅದಕ್ಕೆ ಪರಿಹಾರ ನಾವು ಹೇಳುವಂಥದ್ದು ಸಾವಯವ ಮೆಥಡ್ ಅಲ್ಲಿ ಬೇರೆ ಬೇರೆ ಪರಿಹಾರಗಳಿರ್ಬೋದು. ಈಗ ನೀವು ಯಾರು ವಿಡಿಯೋ ನೋಡ್ತಿದ್ದೀರಿ, ನೀವು ಮಾಡಿರುವಂಥ ಪರಿಹಾರವನ್ನು ನೀವು ಕಮೆಂಟ್ ಮಾಡಿದ್ರೆ ಎಷ್ಟು ಸಾವಿರ ಜನರಿಗೆ ತಿಳಿಯುತ್ತದೆ. ಹಾಗೆ ನಮ್ಮದಷ್ಟು ಜನ ಸ್ನೇಹಿತರು ಮಾಡಿರುವಂತಹ ಪ್ರಯೋಗಗಳನ್ನು ನಿಮಗೆ ತೋರಿಸೋದಕ್ಕೋಸ್ಕರ ಬಂದಿದ್ದೇನೆ ಮತ್ತು ಅದು ಏನು ರೋಗ ಅನ್ನುವಂಥದ್ದನ್ನು ಕೂಡ ನಿಮಗೆ ತೋರಿಸ್ತೇನೆ. ನೋಡಿ, ನಮ್ಮ ಊರಿನ ಒಂದು ಬಸಳೆಯ ದೊಂಪದ ಹತ್ರ ಬಂದಿದ್ದೇನೆ. ಇದು ನಮ್ದಲ್ಲ, ನಮ್ಮ ಪರಿಚಯದವ್ರದ್ದು ಒಂದು ಬಸಳೆಯ ದೊಂಪ ಇದು. ನನ್ನ ಮನೆ ಪಕ್ಕ ತುಂಬಾ ಜನರ ಬಸಳೆಯನ್ನು ನೋಡಿದೆ. ಆದ್ರೆ ಅವರಲ್ಲಿ ಎಲ್ಲರೂ ಕೂಡ ಅದು ರೋಗ ಇಲ್ಲ. ಆ ರೋಗ ಇದ್ರೆ ಮಾತ್ರ ನಾವು ಫೋಕಸ್ ಮಾಡಿ ತೋರಿಸಬಹುದು. ಮೊನ್ನೆೊಂದು ಕಡೆ ಹೋದಾಗ ಒಂದಷ್ಟು ರೋಗದ ಬಸಳೆ ನೋಡಿದೆ, ಅದರ ಒಂದಷ್ಟು ಫೋಟೋಗಳನ್ನು ತಂದಿದ್ದೇನೆ, ನಿಮ್ಗೆ ಈಗ ಕಾಣ್ತಾ ಇರಬಹುದು. ಒಂದು ಎಲೆ, ಅದರೊಟ್ಟಿಗೆ ದಂಟಲ್ಲೇ ಬರುವಂತ ರೋಗ, ಅದು ತೂತಾಗಿ ಅಲ್ಲಿ ಒಂದು ಹುಳ ಬಂದು ಮರಿ ಇಡ್ತದೆ. ಆಮೇಲೆ ಅದು ಸಣ್ಣದಾಗಿರೋ ಒಂದು ಡಾಟ್ ದೊಡ್ಡ ದೊಡ್ಡ ದೊಡ್ಡದಾಗತ್ತೆ, ಅಲ್ಲೇ ಕೊಳಿತದೆ, ಆಮೇಲೆ ಬಸಳೆ ಸಾಯಲಿಕ್ಕೆ ಪ್ರಾರಂಭ ಆಗುತ್ತೆ. ಆ ರೀತಿಯ ಒಂದು ರೋಗ ನೋಡಿ. ಇದನ್ನು ನಾನು ಈ ತೋಟದಲ್ಲಿಯೂ ಕೂಡ ಗಮನಿಸಿದೆ, ಇದೆಯಾ ಅಂತೇಳಿ. ಜನರಲ್ ನೋಡುವಾಗ ನೋಡಿ ಎಲ್ಲೂ ಕಾಣ್ತಾ ಇಲ್ಲ, ಹಸಿರಾಗಿ ಕಾಣ್ತಿದೆ. ಆದ್ರೆ ಸೂಕ್ಷ್ಮವಾಗಿ ಗಮನಿಸಿದಾಗ ಇದಕ್ಕೂ ಕೂಡ ಆ ರೋಗದ ಬಾಧೆ ಬರ್ಲಿಕ್ಕೆ ಪ್ರಾರಂಭ ಆಗಿದೆ. ಸ್ವಲ್ಪ ಮುಂದಕ್ಕೆ ಬನ್ನಿ. ನೋಡಿ, ಇಲ್ಲಿ ನೋಡಿ, ಈ ದಂಟಿಗೆ ಇದು ಬರ್ಲಿಕ್ಕೆ ಪ್ರಾರಂಭ ಆಗಿದೆ. ಇದು ರೋಗ ನೋಡಿ, ನೋಡಿ ಇಲ್ಲಿ ಇದು ನೋಡಿ, ಇಲ್ಲೊಂದಿದೆ, ಇಲ್ಲೊಂದು ಡಾಟ್ ಇದೆ, ಇಲ್ಲೊಂದಿದೆ, ಇಲ್ಲೊಂದಿದೆ, ಇಲ್ಲೊಂದು, ಇದು ಪೂರ್ತಿ ಈ ರೀತಿ ಡಾಟ್ಗಳಾಗ್ಲಿ ಪ್ರಾರಂಭ ಆಗಿದೆ. ನೋಡಿ, ಇದು ಹೇಗಿರ್ತದೆ ಅಂತ ಅನ್ನೋದಕ್ಕೆ ತೋರಿಸ್ತೇನೆ. ನೋಡಿ ನೋಡಿ, ಇದನ್ನು ಓಪನ್ ಮಾಡ್ತೇನೆ. ನೋಡಿ ನೋಡಿ, ಈ ರೀತಿ ಕಟ್ಟಿಂಗ್ ಮಾಡಿದಾಗ ಇಲ್ಲಿ ನಿಮಗೆ ಗೊತ್ತಾಗ್ತದೆ, ಅಲ್ಲಿ ತೂತಾಗಿರುವಂಥದ್ದು.
ನೋಡಿ, ಇಲ್ಲಿ ನಿಮಗೆ ಕಾಣ್ತಾ ಇದೆ. ಇದು ಇದರ ಮೇನ್ ಆಗಿರುವಂತ ರೋಗ. ನೆಕ್ಸ್ಟ್ ಫಾರ್ವರ್ಡ್ ಆಗಿ ಇದು ಎಲೆಯು ಕೂಡ ತೂತಾಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ನೋಡಿ, ಇಲ್ಲಿ ನಿಮಗೆ ಕಾಣ್ತದೆ ನೋಡಿ, ನೋಡಿ ಇದು ರೋಗ ಬಂದಿದೆ ನೋಡಿ. ಇಲ್ಲಿ ಸಣ್ಣದಾಗಿ ಒಂದು ಮೊಟ್ಟೆ ಇಟ್ಟಿರ್ತದೆ, ನಿಮಗೆ ಕಾಣಬಹುದು ನೋಡಿ, ಸಣ್ಣದಾಗಿರುವಂತ ಮೊಟ್ಟೆ ಇದು. ಇಲ್ಲಿ ಮೊಟ್ಟೆ ಇಟ್ಟು ಇದು ದೊಡ್ಡ ದೊಡ್ಡದಾಗ್ತಾ ಆಮೇಲೆ ಇದು ಮುಂದಕ್ಕೆ ಇದು ಏನಾದ್ರೂ ಇಲ್ಲಿಗೆ ಬಂದ್ರೆ ಇಡೀ ಬಸಳೆ ಇದು ಸಾಯ್ಲಿಕ್ಕೆ ಪ್ರಾರಂಭ ಆಗ್ತದೆ. ಆದ್ರಿಂದಾಗಿ ಇದನ್ನು ಮೊದಲ ಕೆಲಸ ಏನಂತ ಹೇಳಿದ್ರೆ ಇದನ್ನು ಕಟ್ಟಿಂಗ್ ಮಾಡಿ ದೂರಕ್ಕೆ ಬಿಸಾಡಬೇಕು, ಇದನ್ನ ಹತ್ರಕ್ಕೆ ಬಿಡಬಾರ್ದು. ಇದು ಹರಡುವಂಥದ್ದಲ್ಲ, ಇದೊಂದು ಕೀಟದೊಂದು ಮೊಟ್ಟೆ ಇಡುವಂಥದ್ದು. ಆ ಕಾರಣಕ್ಕೋಸ್ಕರ ಇದನ್ನು ಇಲ್ಲೇ ಇಟ್ಟರೆ ಅಥವಾ ಹೊರಗಡೆ ಇಟ್ಟರೆ ಇದರಲ್ಲಿರುವಂತ ಮೊಟ್ಟೆ ಮತ್ತೆ ಕೀಟ ಆಗುವ ಸಾಧ್ಯತೆ ಇದೆ. ಆದ್ರಿಂದಾಗಿ ಎಲ್ಲಾದ್ರೂ ಮಣ್ಣಡಿಗೆ ಹಾಕ್ಬೋದು, ಬೆಂಕಿಗೆ ಹಾಕ್ಬೋದು, ಅಥವಾ ಗೊಬ್ಬರಕ್ಕೆ ಹಾಕ್ಬೋದು, ಏನಕ್ಕಾದ್ರೂ ಒಂದು ಹಾಕಿದ್ರೆ ಇದರದ್ದು ಕತೆ ಮುಗೀತದೆ. ಇಲ್ಲಾಂದ್ರೆ ಮತ್ತೆ ನೋಡಿ ಇದು ಹಾಗೆ ಇದ್ರೆ ನಾಳೆ ಇಲ್ಲಿ ಇದು ನೋಡಿ ಈ ಮೊಟ್ಟೆ ಸ್ವಲ್ಪ ದೊಡ್ಡದಾಗುವಂತ ಸಾಧ್ಯತೆಗಳಿದೆ. ಇದನ್ನು ಇನ್ನೂ ಇವರಿಗೆ ನಾನು ಹೇಳ್ತೇನೆ, ಈ ಮನೆಯವರಿಗೆ ಇದನ್ನು ಇನ್ನೂ ಸೂಕ್ಷ್ಮವಾಗಿ ಸ್ವಲ್ಪ ಗಮನಿಸಬೇಕಾಗ್ತದೆ. ಎಲ್ಲಾದ್ರೂ ಬಂದಿದೆ ಅಂತ ನಂಗೆ ಕಂಡಿರುವಂತದ್ದು ಈ ಒಂದು ಜಾಗದಲ್ಲಿರುವಂತದ್ದು. ಇದಕ್ಕೆ ಏನು ಪರಿಹಾರ ಅಂತೇಳಿ ಯೋಚನೆ ಮಾಡಿದಾಗ ನಾನು ನಿನ್ನೊಬ್ಬರ ಹತ್ರ ಲಾರೆನ್ಸ್ ಅಂತ ಹೇಳಿ ತುಂಬಾ ಬಸಳೆ ಕೃಷಿಯನ್ನು ಮಾಡುವವರು, ಅವರ ಹತ್ರ ಕೇಳಿದೆ ನಾನು. ಕೆಮಿಕಲ್ ಅಲ್ಲಿ ತುಂಬಾ ಪರಿಹಾರಗಳು ಇದೆ. ಕಮರ್ಷಿಯಲ್ ಆಗಿ ಮಾಡೋರು ತುಂಬಾ ಕೆಮಿಕಲ್ಗಳನ್ನು ಹಾಕ್ತಾರೆ, ಅದರ ಪರಿಹಾರಗಳಿದೆ. ಆದ್ರೆ ಸಾವಯವದಲ್ಲಿ ಇದಕ್ಕೆ ಪರಿಹಾರ ಭಾರಿ ಕಡಿಮೆ ಇರುವಂತದ್ದು. ಆದ್ರೂ ಏನಂದ್ರೆ prevention is better than cure ಅಂತ ಒಂದು ಮಾತಿದೆ. ಏನಂತ ಹೇಳಿದ್ರೆ ರೋಗ ಬರುವುದಕ್ಕಿಂತ ಮೊದಲೇ ನಾವು ರೋಗ ಬರದಾಗೆ ನಾವು ಜೀವನ ಮಾಡೋದು ಒಳ್ಳೇದು ಅನ್ನುವಂಥ ಮಾತು. ಅಂದ್ರೆ ಕರೆಕ್ಟಾಗಿ ಬೆಳಿಗ್ಗೆ ಏಳೋದು, ಚೆನ್ನಾಗಿ ನೀರು ಕುಡಿಯುವಂಥದ್ದು, ಚೆನ್ನಾಗಿ ನಿದ್ದೆ ಮಾಡುವಂಥದ್ದು, ಒಳ್ಳೆ ಆಹಾರ ತಗೊಳ್ಳುವಂಥದ್ದು, ಎಕ್ಸರ್ಸೈಸ್ ಮಾಡೋದು, ವಾಕಿಂಗ್ ಮಾಡುವಂಥದ್ದು, ಈ ರೀತಿ ಮಾಡ್ತಾ ಇದ್ರೆ ನಾಳೆ ಬರುವಂಥ ರೋಗ ಅವಾಯ್ಡ್ ಆಗುತ್ತೆ ಅಂತ. ಅದೇ ರೀತಿಯಲ್ಲಿ ಸಾವಯವ ಕೃಷಿಯಲ್ಲಿಯೂ ಕೂಡ ನಾವು ಆ ಮೆಥಡ್ನ ಯೂಸ್ ಮಾಡ್ಬೇಕಾಗತ್ತೆ. ಆ ಮೆಥಡ್ ಯೂಸ್ ಮಾಡ್ಬೇಕಾದ್ರೆ ಇದನ್ನ ನೆಡುವ ಸಂದರ್ಭದಲ್ಲಿ ಒಂದು ಕಹಿಬೇವಿನ ಹಿಂಡಿಯನ್ನು ಇದರ ಬುಡಕ್ಕೆ ಹೆಚ್ಚು ಹಾಕ್ಬೇಕಾಗ್ತದೆ. ಎರಡನೇದಾಗಿ ವಾರಕ್ಕೊಂದ್ಸಲ ಸ್ವಲ್ಪ ಕಲ್ಲುಪ್ಪು, ಸ್ವಲ್ಪ ಹಿಡಿ, ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕ್ತಾ ಹೋದಾಗೆ ಇದರಲ್ಲಿ ಉಪ್ಪಿನಾಂಶ ಬರ್ಲಿಕ್ಕೆ ಪ್ರಾರಂಭ ಆದಾಗ ಅದು ಮೊಟ್ಟೆ ಇಡುವುದಿಲ್ಲ, ಮತ್ತೆ ಇದರಲ್ಲಿ ಆ ರೋಗ ಬರುವುದಿಲ್ಲ ಅನ್ನುವಂಥದ್ದನ್ನು ತುಂಬಾ ಜನರು ಹೇಳ್ತಾರೆ. ಕೆಲವು ಕಡೆ ಫೇಲ್ ಆಗಿದೆ, ಕೆಲವು ಕಡೆ ಪಾಸ್ ಆಗಿದೆ. ಆದ್ರೂ ಒಂದು 70-80% ಜನ ಆ ರೀತಿ ಒಂದು ಮೆಥಡ್ ಇಂದಾಗಿ ಈ ರೋಗ ಬರದಾಗೆ ಮಾಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಒಂದು ಸಲ ಈ ರೋಗ ಬಂದ್ರೆ ಇದನ್ನು ಈಗ ತಕ್ಷಣದಲ್ಲಿ ಇದನ್ನು ಕಟ್ ಮಾಡಿ ತೆಗೆದಕ್ಕೆ ಬಚಾವು. ಇದೇನಾದ್ರೂ ಇದು ಇನ್ನೂ ಹೆಚ್ಚು ಕೀಟಗಳಾದ್ರೆ ಅದು ತುಂಬಾ ಕಡೆ ಹರಡ್ತದೆ. ಆ ಕಾರಣಕ್ಕೋಸ್ಕರ ನಿಮ್ಮ ಯಾವುದು ಬಸಳೆ ಗಿಡಗಳಿದೆ ಅದನ್ನು ಸೂಕ್ಷ್ಮವಾಗಿ ಗಮನಿಸಿ ನೋಡಿ. ಇಲ್ಲಿ ಹೊಸ್ತು ಇದನ್ನು ಇಷ್ಟು ಈಗನೇ ಕಣ್ಣಿಟ್ಟಿರ್ಬೇಕು ಇದರ ಮೇಲೆ. ಎಲ್ಲಾದ್ರೂ ಅದರ ರೋಗದ್ದು ಲಕ್ಷಣಗಳು ಕಾಣ್ಲಿಕ್ಕೆ ಪ್ರಾರಂಭ ಮಾಡಿದರೆ ಅದಕ್ಕಿಂತ ಮೊದಲೇ ನಾವು ಬುಡಕ್ಕೆ ಸ್ವಲ್ಪ ಉಪ್ಪು ಹಾಕ್ಬೇಕು ಅಥವಾ ಕೈಬೇವಿನ ಹಿಂಡಿಯನ್ನು ಹಾಕ್ಬೇಕು. ಇದನ್ನು ಹಾಕಿದಾಗ ರೋಗ ಅವಾಯ್ಡ್ ಆಗುವಂತ ಸಾಧ್ಯತೆಗಳಿದೆ. ಇನ್ನೂ ಅರ್ಜೆಂಟ್ ಇದೆ ಅಂತ ಹೇಳಿದ್ರೆ ಕೆಮಿಕಲ್ಗಳು ಸಿಗ್ತದೆ ಬೇಕಾದಷ್ಟು. ಆದ್ರೆ ಮನವಿ ಮಾಡ್ತೇನೆ, ಇದು ಜನರು ತಿನ್ನುವಂಥದ್ದು. ತುಂಬಾ ಜನರು ಏನ್ ಹೇಳ್ತಾರೆ, ನಾವು ಪೇಟೆಗೆ ಮಾರುವಂಥದ್ದು. ಪೇಟೆಗೆ ಮಾರಿದ್ರು ಕೂಡ ನಾವು ಜನರೇ ತಿನ್ನುವಂಥದ್ದು, ಇನ್ಯಾವುದೋ ಬೇರೆ ಯಾರು ತಿನ್ನುವುದಿಲ್ಲ, ನಮ್ದು ಯಾರು ಸಂಬಂಧಿಕರು, ನಮ್ಮ ಪರಿಚಯಸ್ಥರೇ ತಿನ್ನುವಂಥದ್ದು. ಅದರಿಂದಾಗಿ ಕೆಮಿಕಲ್ ಹೆಚ್ಚು ಯೂಸ್ ಮಾಡಬೇಡಿ ಅಂತ ಈ ಮುಖಾಂತರ ನಾವು ಮನವಿಯನ್ನು ಮಾಡ್ತೇನೆ. ಎರಡನೇದಾಗಿ ಇನ್ನೊಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಕೆಲವು ಬಸಳೆ ಇದೆ ನೋಡಿ, ಈ ಟೈಪ್ನ ಬಸಳೆಗಳಿದೆ. ಇದಕ್ಕೆ ಇದು ದಪ್ಪ ಆಗಬೇಕು, ಇದು ದಪ್ಪ ಆಗಬೇಕು, ಇದು ದಪ್ಪ ಆಗಬೇಕು, ಇದು ಏನು ಹಾಕಿದ್ರು ದಪ್ಪ ಆಗ್ತಿಲ್ಲ ಅಂತ ತುಂಬಾ ಜನರು ಕೇಳಿದ್ರೆ, ಯಾಕೆ ದಪ್ಪ ಆಗಲ್ಲ ಅಂತ ಹೇಳಿ. ಬಸಳೆಯಲ್ಲಿ 3-4 ವೆರೈಟಿಗಳಿದೆ. ಅದರಲ್ಲಿ ಒಂದು ಆಫ್ರಿಕನ್ ಬಸಳೆ ಅಂತಿದೆ, ಅದು ಇಷ್ಟಿಷ್ಟು ದೊಡ್ಡ ಎಲೆ ಆಗ್ತದೆ, ಅದು ದಪ್ಪ ಆಗುವಂಥದ್ದು. ದಪ್ಪ ಆಗುವಂಥ ವೆರೈಟಿಯೇ ಬೇರೆ, ಈ ವೆರೈಟಿಯೇ ಬೇರೆ. ಇದು ಲೋಕಲ್ ವೆರೈಟಿ, ನಮ್ಮ ಭಾಗದ ಇದು ವೆರೈಟಿ. ಇದು ಹೆಚ್ಚು ದಪ್ಪ ಆಗುದಿಲ್ಲ. ಆದ್ರೆ ಆ ಬಸಳೆ ತುಂಬಾ ದಪ್ಪ ಆಗ್ತದೆ, ಇಷ್ಟಿಷ್ಟು ದಪ್ಪ ಆಗಿ ಇಷ್ಟಿಷ್ಟು ಉದ್ದ ಆಗ್ತದೆ, ಹೀಗೆ ಎಲೆ ಆಗ್ತದೆ. ಉಪ್ಪಲಿಗೆ ಅಂತೇಳಿ ನಮ್ಮಲ್ಲಿ ಒಂದು ಗಿಡ ಇದೆ, ಅದರ ಎಲೆ ಆಗಿ ಇಷ್ಟಿಷ್ಟು ದೊಡ್ಡ ಎಲೆ ಆಗ್ತದೆ. ನಾವು ಆ ಬಸಳೆ ಯಾವುದು ಅಂತ, ನಮ್ಮ ಬಸಳೆ ಯಾವುದು ಅಂತ ಫಸ್ಟ್ ತಿಳ್ಕೊಬೇಕು. ಈಗ ಹಂದಿಯಲ್ಲಿ ಉದಾಹರಣೆಗೆ 5 ಕ್ವಿಂಟಲ್ 6 ಕ್ವಿಂಟಲ್ ಹಂದಿ ಆಗ್ತದೆ ಅಂತ ಹೇಳಿದ್ರೆ ಅದು ಯಾವ ಹಂದಿ? ಅದು ಗೋವಾ ಮೂಲದಲ್ಲಿರುವಂತ ಹಂದಿ. ಅದು ಹೇಗೆ HF Jersey ದನಗಳಿದೆ ಅದೇ ರೀತಿಯ ಹಂದಿ ಇದು. ಅದೇ ಊರಿನ ಹಂದಿಗೆ ನೀವು ಎಷ್ಟೇ ಹಿಂಡಿ ಹಾಕಿ ಏನಾದ್ರೂ ಹಾಕಿ ಅದು 50-60 ಕೆಜಿಯ ಮೇಲುಗಡೆ ಆಗುದಿಲ್ಲ. ಅದೇ ರೀತಿಯಲ್ಲಿ ಈ ಬಸಳೆಯು ಕೂಡ ನಾವು ಯಾವುದು ತಿಳ್ಕೊಬೇಕು ಫಸ್ಟ್ ಆಫ್ ಆಲ್ ಆಗಿ. ನಾವು ಯಾವುದೋ ಊರಿದ ಬಸಳೆ ತಂದು ಅಲ್ಲಿ ಪರ್ಪಲ್ ಅಲ್ಲಿ ದಪ್ಪ ಆತನ ಮೂಲ ದಪ್ಪ ಆಗಿದೆ, ಅಲ್ಲಿ ದಪ್ಪ ಆಗಿದೆ, ಇಲ್ಲಿ ದಪ್ಪ ಆಗಿದೆ, ಅಲ್ಲಿ ತುಂಬಾ ದೊಡ್ಡದಾಗಿದೆ ಅಂತೇಳಿ ನೀವು ಇಲ್ಲಿ ಎಷ್ಟು ಬುಡಕ್ಕೆ ಹಾಕಿದ್ರು ಕೂಡ ಅದು ದಪ್ಪ ಆಗುದಿಲ್ಲ. ಯಾಕಂದ್ರೆ ಅದರ ಸಹಜ ಗುಣ ಇರುವಂತದ್ದು. ಇನ್ನೊಂದು ಪಾಯಿಂಟ್ ಏನು ಅಂತ ಹೇಳಿದ್ರೆ, ಇದಕ್ಕೆ ಹೆಚ್ಚು ಇದು ನೋಡಿ, ಇದು ಸಪ್ರ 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 ಆಗ್ಲಿಕ್ಕೆ ಪ್ರಾರಂಭ ಆಗಿದೆ. ಇದು ಸಪ್ರ ಸಪ್ರ ಆಗುವುದನ್ನು ಇದು ಕೂಡ ಊರಿದೆ. ಇದನ್ನು ಇದು ಇದಕ್ಕಿಂತ ಸ್ವಲ್ಪ ದಪ್ಪ ಆಗಬೇಕು ಅಂತ ಹೇಳಿದ್ರೆ ಇದಕ್ಕೆ ಯೂರಿಯಾ ಅಂಶ ಕಡಿಮೆ ಬರಬೇಕು. ಇದು ಯಾಕೆ ಸಪುರ ಆಗಿದೆ ಅಂತ ಹೇಳಿದ್ರೆ, ನಾನು ಇವ್ರ ಮನೆಯವ್ರಿಗೆ ಹೇಳಿದೆ ನೋಡಿ, ಅಲ್ಲಿ ದನ ಇದೆ, ದನದ ಕೊಟ್ಟಿಗೆಯಿಂದ ತೊಳೆದಿರುವಂತಹ ನೀರು, ದನದ ಮೂತ್ರ ಎಲ್ಲ, ಸೆಗಣಿ ಎಲ್ಲವೂ ಕೂಡ ಬಂದು ನೇರ ಇಲ್ಲಿಗೆ ಬೀಳ್ತದೆ. ಇದು ಯೂರಿಯಾದ ಪ್ರಮಾಣ ಹೆಚ್ಚಾಗ್ತದೆ. ಪ್ರತಿ ದಿನ ಇದು ಬೀಳ್ತಿದ್ದಾಗೆ ಇದು ಹೋಗುವಂತ ವೇಗ ಹೆಚ್ಚಾಗ್ತದೆ. ಇದು ಉದ್ದ ಉದ್ದ ಆಗ್ತಾ ಹೋದಾಗೆ ಇದು ದಪ್ಪ ಆಗುದಿಲ್ಲ. ಇದು ಎಲ್ಲಿ ಸ್ಲೋ ಆಗತ್ತೆ ಆಗ ಇದು ದಪ್ಪ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಅದಕ್ಕೋಸ್ಕರ ಇದು ದಪ್ಪ ಆಗ್ಬೇಕು ಅಂತ ಹೇಳಿದ್ರೆ ಯಾರಾದ್ರೂ ದಿನಾ ಸೆಗಣಿ ನೀರು ಹಾಕ್ತಿದ್ರೆ, ಗಂಜಲ ಹಾಕ್ತಿದ್ರೆ, ಗೋಮೂತ್ರ ಹಾಕ್ತಿದ್ರೆ ಅದನ್ನು ನಿಲ್ಲಿಸಿಬಿಡಿ ಫಸ್ಟಿಗೆ. ವಾರಕ್ಕೆ ಒಂದ್ಸಲ ಎರಡು ಸಲ ಹಾಕಿದ್ರೆ ಸಾಕು. ಅದರೊಟ್ಟಿಗೆ ಕಡಲೆ ಹಿಂಡಿಯನ್ನು ಸೆಗಣಿಯೊಟ್ಟಿಗೆ ಮಿಕ್ಸ್ ಮಾಡಿ ಒಂದು ವಾರ ಸ್ವಲ್ಪ ಕಲಸಿ ಹಾಕಿದಾಗಲೂ ಕೂಡ ಇದು ದಪ್ಪ ಬೀಳ್ತದೆ. ಬೇರೆ ಬೇರೆ ವೆರೈಟಿಗಳಿದೆ. ತುಂಬಾ ಜನರು ಮೀನನ್ನು ಸಜ್ಜು ಮಾಡ್ತಾರೆ, ಮೀನನ್ನು ಕ್ಲೀನ್ ಮಾಡ್ತಾರೆ, ನಾನ್ ವೆಜ್ ತಿಂತಾರೆ. ಅವರ ಮೀನಿದು ವೇಸ್ಟ್ ಅನ್ನು ಕೂಡ ಇದರ ಬುಡಕ್ಕೆ ಹಾಕ್ತಾರೆ. ಅದ ಮೀನಿನ ಗೊಬ್ಬರ ಚೆನ್ನಾಗಿ ಸಿಕ್ಕಿದಾಗನು ಕೂಡ ಇದು ದಪ್ಪ ಆಗ್ತದೆ. ಬೇರೆ ಬೇರೆ ರೀತಿಯ ಬೇರೆ ಬೇರೆ ಮೆಥಡ್ಗಳಿದೆ. ಸಾವಯವ ಅಂತ ಹೇಳಿದ್ರೆ ಒಂದು ರೀತಿಯ ಮೆಥಡ್ ಅಲ್ಲ, ಅಂತ ನಾವು ಹೇಳುವುದೇ 100% ಸತ್ಯ ಅಂತಲ್ಲ. ಇದೆಲ್ಲವೂ ಕೂಡ ನಾವು ಮಾಡ್ತಿರುವಂತ ಪ್ರಯೋಗ. ಅದೇ ಕೆಮಿಕಲ್ ಆದ್ರೆ ನಾನು ಇಲ್ಲೇನು ಯೂಸ್ ಮಾಡ್ತೀನಿ ಅದನ್ನೇ ಬಿಜಾಪುರಕ್ಕೂ ಹೇಳ್ಬೋದು, ಅಲ್ಲಿ ಹೋಗಿ ಕೆಮಿಕಲ್ ತಗೊಳ್ಳು, ಅದನ್ನೇ ಹುಬ್ಳಿಗೂ ಹೇಳ್ಬೋದು, ಅದನ್ನೇ ಬೆಂಗಳೂರಿಗೂ ಹೇಳ್ಬೋದು. ಈ ರೋಗದ ಬಗ್ಗೆ ಮತ್ತು ಇದರಲ್ಲಿರುವಂಥ ಸಣ್ಣ ಟೆಕ್ನಿಕ್ ವಿಚಾರದ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡುವಂತ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ನಿಮಗೆ ಖುಷಿಯಾದ್ರೆ ಇದನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ, ಅದರೊಟ್ಟಿಗೆ ಒಂದು ಸಬ್ಸ್ಕ್ರೈಬ್ ಆಗಿ. ಯಾಕಂದ್ರೆ ಎಷ್ಟೋ ಜನರು ಸಬ್ಸ್ಕ್ರೈಬ್ ಆಗ್ತಿಲ್ಲ. ನಾನು ಹೇಳಿದಲ್ಲ ಮೊನ್ನೆ 85,000 ಜನ ನೋಡಿದ್ರ ಬಸಳೆ ವಿಡಿಯೋನ ಅಂತ. ಸಬ್ಸ್ಕ್ರೈಬ್ ಆಗಿರೋದು ನಾನು ಟೋಟಲ್ ಆಗಿ ಇಷ್ಟವಾಗಿ ಆಗಿರೋದು 14,000 ಜನ ಮಾತ್ರ. ಆ 85,000 ಜನರಲ್ಲಿ ಕೇವಲ 1,000ದಷ್ಟು ಜನ ಮಾತ್ರ ಸಬ್ಸ್ಕ್ರೈಬರ್ ಆದ್ರು. ಸಬ್ಸ್ಕ್ರೈಬರ್ ಆಗಿ ಆಗ ಹೆಚ್ಚೆಚ್ಚು ಸಪೋರ್ಟ್ ಆಗ್ತದೆ. ಬೇರೆ ಯಾವ್ದಾವ್ದಕ್ಕೆಲ್ಲ ಸಬ್ಸ್ಕ್ರೈಬ್ ಆಗ್ತೀರಿ, ಇದಕ್ಕೂ ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಿ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.